ಸ್ನೇಹಿತರೆ ನಮಸ್ಕಾರ. ಇವತ್ತೇನ್ ಗೊತ್ತಾ, ಈ ತರ ಆ, ಮನೆಯೆಲ್ಲ ಪೂರ್ತಿ ನೋಡು, ಮನೆ ಅಜ್ಜಿ ಮನೆ ಎಲ್ಲ ಕ್ಲೀನ್, ಒಳಗಡೆ ಎಲ್ಲ ಸಾಮಾನೆಲ್ಲ ಆಚೆ ಇಟ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಪೈಂಟ್ ಮಾಡ್ಬೇಕು.
ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ
ಅದಕ್ಕೋಸ್ಕರ ಅದೆಲ್ಲ ಅದ ಅಜ್ಜಿ ಪಾಪ ಮನೆಯಲ್ಲಿ ಅದೇನೇನೋ ವಸ್ತುಗಳೆಲ್ಲ ಇತ್ತು, ಅದೆಲ್ಲ ಆಚೆ ಇಟ್ಟಿದೀವಿ. ಆಚೆ ಇಟ್ಬಿಟ್ಟು ನಾವು ಎಲ್ಲ ನಮ್ಮ ಜನರು ಎಲ್ಲ ಪೈಂಟ್ ಜನರು ಎಲ್ಲ ಸೇರಿ ಆಚೆ ಇಟ್ಬಿಟ್ಟು ಈ ಪೈಂಟ್ಗೆ ಸ್ಟಾರ್ಟ್ ಮಾಡಿದ್ರೆ ಪೈಂಟ್ ಕೂಡ ಓಡಿಸ್ತಾ ಇದೀವಿ.
ಜೀವ ಹೋದರು ಜಗವೇನೇ ಅಂದರು ಮಾತು ತಪ್ಪದ ಯಜಮಾನ.
ಇವತ್ತು ಆರನೇ ದಿನ. ಇವತ್ತು ಇವತ್ತು ಪೈಂಟ್ ಒಂದ್ ಕಡೆಯಿಂದ ಪೈಂಟ್ ಓಡಿಸ್ಕೊ ಬರ್ತಾ ಇದ್ದೀರಿ, ಪೈಂಟ್ ಮಾಡ್ತಾ ಇದ್ದಾರೆ. ಆದ್ರೆ ಪೈಂಟ್ ಅವ್ರನ್ನ ನಾನು ಬೂದಿಕೋಟೆಯಿಂದ ಕಾರಲ್ಲಿ ಕರ್ಕೊ ಬಂದಿದ್ದೀನಿ.
ಕೂಗಿ ಕೂಗಿ ಹೇಳುತ್ತೈತೆ ಇಂದು ಜಮಾನ, ಸ್ವಾಭಿಮಾನ ನನ್ನ ಪ್ರಾಣ ಅನ್ನೋ ಪ್ರಯಾಣ.
ಹಂಗೆ ಜೊತೆಯಲ್ಲಿ ಕರ್ಕೊ ಬಂದು ಮಳೆ ಬರ್ತಾ ಇದೆಯಾ, ಅದಕ್ಕೆ ಕಾರಣ ಇಲ್ಲಿ ಕೋಲಾರದ ಪೈಂಟ್ ಅವ್ರು ನಮ್ಗೆ ಗೊತ್ತಿಲ್ಲ. ಅದಕ್ಕೋಸ್ಕರ ಇಲ್ಲಿ ಗಾರ್ಮೆಂಟ್ಸ್ ನಮ್ಮ ಪಕ್ಕದ ಮನೆಯವರು ಸಿಕ್ಕೋದ್ರು, ಇಲ್ಲಿ ಅಜ್ಜಿ ಮನೆ ಪಕ್ಕದ ಮನೆಯವರು ಸಿಕ್ಕೋದ್ರು. ಪೈಂಟ್ ಅವ್ರನ್ನ ಕರ್ಕೊ ನನ್ನ ಕಾರಲ್ಲೇ ಕರ್ಕೊಂಬಂದು ಎಲ್ಲ ಇವಾಗ ಪೈಂಟ್ ಮಾಡಿಸ್ತಾ ಇದ್ದೀನಿ ಸ್ನೇಹಿತರೆ.
ನಿಂತಾನ ನೋಡು ಯಜಮಾನ,
ಇಂಥದಕ್ಕೂ ನೀವು ದಯವಿಟ್ಟು ಇಂಥ ಇಂಥ ಸೇವೆಗೆ ನಿಮ್ಮ ಫಾಲೋ ಒಂದಿರ್ಲಿ, ದಯವಿಟ್ಟು ಇಂಥ ಫಾಲೋ ಮಾಡಿ, ದಯವಿಟ್ಟು ನಮ್ಮನ್ನು ಸಮಾಜ ಸೇವಕರನ್ನು ಬೆಳೆಸಿ ಇಂಥ ಸೇವೆ ಮಾಡಲು ನೀವೆಲ್ಲ ಪ್ರೋತ್ಸಾಹಿಸಬೇಕು.
ನಿಂತಾನ ನೋಡು ಯಜಮಾನ. ಯಾರೇ ಬಂದರು ಎದುರ್ಯಾರೇ ನಿಂತರು ಪ್ರೀತಿ ಹಂಚುವ ಯಜಮಾನ.
ನೀವು ಆಶೀರ್ವಾದ ಆಶೀರ್ವಾದ ಫ್ರೆಂಡ್ಸ್. ಇವಾಗ ಅಜ್ಜಿ ಮನೆ ಪೈಂಟ್ ಮಾಡಿಸ್ತಾ ಇದ್ದೇನೆ ಫ್ರೆಂಡ್ಸ್, ಇವತ್ತು ಆರನೇ ದಿನ. ನಮಸ್ಕಾರ ಫ್ರೆಂಡ್ಸ್.